Hello friends, welcome to TechTraVlogz channel. ನಾನು ನಿಮ್ಮ ಪ್ರಶಾಂತ್ ಮಾಮಡಿ. ಇವತ್ತು ನಾನು ವಿಡಿಯೋ ಮಾಡೋಕ್ಕೆ ಕಾರಣ, ನಾನು Su from So Kannada ಫಿಲ್ಮ್ನ ನೋಡ್ಕೊಂಡು ಬಂದಿದ್ದೀನಿ ಇವತ್ತು ಫ್ರೆಂಡ್ಸ್. ಆ್ಯಕ್ಚುಲಿ ಈ ಫಿಲ್ಮ್ನ ಯಾಕೆ ನೋಡಿದ್ದೀನಿ ಅಂತಂದರೆ, ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ತುಂಬ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ, ಆ ಥರ ಈ ಥರ ಅಂತೇಳಿ ಹೊಟ್ಟೆ ಹುಣ್ಣಾಗೋಷ್ಟು ನಗ್ತೀರಾ, ಆಮೇಲೆ ದವಡೆ ಎಲ್ಲ ನಿಮ್ಮ ನೈತವೆ, ಆ ಥರ ಈ ಥರ ಅಂತ ಹೇಳಿದ್ರು. ಅದಕ್ಕೋಸ್ಕರ ನೋಡೋಣ, ಇದು ಕಾಂತಾರ ಥರ ಪಬ್ಲಿಕ್ ರೆಸ್ಪಾನ್ಸ್ ಇದೆ, ಯಾವುದೇ ಪೇಡ್ ರಿವ್ಯೂ ಇಲ್ಲ, ಆ ಥರ ಅಂತ ತಿಳ್ಕೊಂಡು ನಾನು ಹೋದೆ ಫ್ರೆಂಡ್ಸ್. ಬಟ್ ಆ್ಯಕ್ಚುಲಿ ನನಗೆ ಫಿಲ್ಮ್ ಅಷ್ಟು ಇಷ್ಟ ಆಗಿಲ್ಲ. ಕೇವಲ ಒಂದು ಕುಂದಾಪುರದ ಒಂದು ಸೊಗಡನ್ನು ನೋಡೋಕ್ಕೆ ನೀವು ಹೋಗಬೇಕು ಫಿಲ್ಮ್ಗೆ, ನೋಡಬಾರ್ದು ಅಂತಿಲ್ಲ ಫಿಲ್ಮು, ಆದರೆ ಆ ಲೆವೆಲ್ಗೆ ಹೇಳೋ ಥರ ಒಂದು ಕಾಮಿಡಿ ಆಗಲಿ ಅಥವಾ ಏನೋ ಒಂದು ಇದು ಆಗಲಿ ಅಷ್ಟು ಇಲ್ಲ ಫ್ರೆಂಡ್ಸ್. ಏನೋ ಒಂದು ಮೈ ಮೇಲೆ ದೇವ್ರು ಬರುತ್ತೆ ಅಂತ ಹೇಳಿ ಒಬ್ಬ ಯುವಕ ಅಂತಾನೆ, ಅದನ್ನು ಊರ ಜನ ನಂಬ್ತಾರೆ. ಆಮೇಲೆ ಲಾಸ್ಟಿಗೆ ಅದನ್ನು ಯೂಸ್ ಮಾಡ್ಕೋತಾನೆ ಆ ಯುವಕ, ಯಾವ ಥರ ಯೂಸ್ ಮಾಡ್ಕೋತಾನೆ, ಅದರಿಂದ ಒಂದು ಹೆಣ್ಣಿನ ಬಾಳನ್ನ ಹೇಗೆ ಸರಿ ಆಗುತ್ತೆ ಅಂತಂದು ತೋರಿಸಿದ್ದಾರೆ ಫ್ರೆಂಡ್ಸ್. ಒಂದು Su from So. ಇದರಲ್ಲಿ ಕಾಮಿಡಿ ಅಂತಂದ್ರೆ ರಾಜ್ ಬಿ ಶೆಟ್ಟಿ ಅವ್ರು ಬರ್ತಾರೆ, ಒಂದು ಮಾಂತ್ರಿಕನ ಪಾತ್ರವನ್ನು ಮಾಡ್ತಾರೆ ಅವರು. ಈ ತರ ಕೆಲವೊಂದು ಫಿಲ್ಮ್ನ ನಾವು ಈಗ ಸ್ತ್ರೀ ಒಂದು ಹಿಂದಿಲಿ ನಾವು ಜಾನರ್ನ ನೋಡಿರ್ಬೋದು, ಹಾರರ್ ಜಾನರ್ನ, ಸ್ತ್ರೀ ಆಗಿರ್ಬೋದು, ಸ್ತ್ರೀ ಟು ಆಗಿರ್ಬೋದು, ಆ ತರ ಒಂದು ಜಾನರ್ನ ಇಟ್ಕೊಂಡು ಈ ಫಿಲ್ಮ್ನ ಮಾಡಿದ್ದಾರೆ. ಒಂದು ಸೊಗಡನ್ನ ತೋರಿಸಿದ್ದಾರೆ. ಆಮೇಲೆ ಅಭಿನಯ ಸಹಜವಾಗಿ ಬಂದಿದೆ ಎಲ್ಲರದು. ಆದರೆ ಆ ಥರ ಹೇಳೋ ಥರ ನೋಡೋ ಥರ ಫಿಲ್ಮ್ ಅಂತೂ ನನಗೂ ಅನಿಸಿಲ್ಲ, ನಗು ಅಂತೂ ಬಂದೇ ಇಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ದುಡ್ಡು ಕೊಟ್ಟು ನೋಡ್ಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಒಂದು ಏನು ಅದ್ರದ್ದು ಕ್ರಿಯೇಟ್ ಆಗಿದೆ ಹವಾ, ಅದು ನನಗಂತೂ ಅನಿಸಿಲ್ಲ friends. Thank you friends, thank you for watching my review. Thank you once again.